ಕುಮಟಾ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಸಮೀಪ ಬ್ರೌನ್ ವುಡ್ ಶೋರೂಮ್ ಶುಭಾರಂಭಗೊಂಡಿದೆ. ಈ ಒಂದು ಶೋರೂಮ್ನಲ್ಲಿ furnitures, interiors, curtains, wallpapers, electronics ಮತ್ತು ಗೃಹೋಪಯೋಗಿ ವಸ್ತುಗಳು ರಿಯಾಯಿತಿ ದರದಲ್ಲಿ ಸಿಗಲಿದೆ.
ಕುಮಟಾ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಎಲ್ಐಸಿ ಕಚೇರಿಯ ಬಳಿಯ ಗಣಪತಿ ಮಡಿವಾಳ್ ಮಾಲೀಕತ್ವದ ಮಂದಾರ ಎಲೈಟ್ನಲ್ಲಿ ಸಂತೋಷ್, ಸುಧಾಕರ್, ಗಿರೀಶ್ ಹಾಗೂ ರಾಜೇಶ್ ಅವರ ಮಾಲೀಕತ್ವದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಬ್ರೌನ್ ವುಡ್ ಶೋರೂಮ್ನ ಉದ್ಘಾಟನಾ ಸಮಾರಂಭವು ಇಂದು ನೆರವೇರಿತು. ಈ ಒಂದು ನೂತನ ಮಳಿಗೆಯನ್ನ ಶ್ರೀ ಆದಿಚುಂಚನಗಿರಿ ಮಿರ್ಜಾನ್ ಶಾಖಾ ಮಠದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಉದ್ಘಾಟಿಸಿದರು. ಬಳಿಕ ನಡೆದ ಸಭಾ ಕಾರ್ಯಕ್ರಮವನ್ನ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಆಶೀರ್ವಚನ ನೀಡಿದ ಸ್ವಾಮೀಜಿಯವರು, ಯುಗಾದಿಯ ಶುಭ ದಿನದಂದು ಬ್ರೌನ್ ವುಡ್ ಶೋರೂಮ್ ಆರಂಭವಾಗಿರುವುದು ಖುಷಿಯ ಸಂಗತಿ. ದೇಶ ಸೇವೆ ಮಾಡಿದ ಗಣಪತಿ ಮಡಿವಾಳ್ ಅವರಿಗೆ ಉದ್ಯಮ ಕ್ಷೇತ್ರದಲ್ಲೂ ಯಶಸ್ಸು ದೊರೆಯಲಿ. ಯಾವುದೇ ಉದ್ಯಮ ಆರಂಭಿಸಲು ಶ್ರಮ ಮತ್ತು ದೃಢ ಸಂಕಲ್ಪವಿರಬೇಕು, ಹಾಗಾದರೆ ಮಾತ್ರ ಯಶಸ್ಸು ಸಾಧ್ಯ. ಅಂತಹ ದೃಢ ಸಂಕಲ್ಪವಿರುವ ಈ ಯುವಕರು ಕೈಗೊಂಡ ಕಾರ್ಯ ಫಲಪ್ರದವಾಗಲಿ ಎಂದು ಶುಭ ಹಾರೈಸಿದರು.
ಸೈನ್ಯದಲ್ಲಿ ಸೇವೆಯನ್ನು ಮಾಡಿ, ಭಾರತಾಂಬೆಯ ಸೇವೆಯನ್ನು ಮಾಡಿ, ಅವರ ಒಂದು ಒಳ್ಳೆಯ ಉದ್ದೇಶ ನಮ್ಮ ಊರಿನವರಿಗೆ ಒಂದಷ್ಟು ಕೆಲಸವನ್ನು ಕೊಡಬೇಕು ಅಂತಕ್ಕಂಥ ಒಳ್ಳೆಯ ಸದುದ್ದೇಶದಿಂದ ಅವರು ಈ ಕಡೆ ಭಾಗಕ್ಕೆ ಬಂದು ರಾಘವೇಂದ್ರ ಸ್ವಾಮಿಯ ಭಕ್ತರವರ ಕುಟುಂಬದವರು ರಾಘವೇಂದ್ರ ಸ್ವಾಮಿಯ ಅನುಗ್ರಹದಿಂದ ಇಲ್ಲಿ ಒಂದಷ್ಟು ಜಾಗವನ್ನು ಸಂಪಾದನೆ ಮಾಡಿ ಏನು ಸುಂದರವಾದ ಕಟ್ಟಡವನ್ನು ಕಟ್ಟಿ ಅದನ್ನು ಬ್ರೌನ್ವುಡ್ ಅವರಿಗೆ ನೀಡಿ ಒಂದು ಒಳ್ಳೆಯ ಶೋರೂಮನ್ನು ಕುಮಟಾ ಪಟ್ಟಣದ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿರ್ತಕ್ಕಂತಹ ಎಲ್ಲ ಪದಾರ್ಥಗಳು ಹಾಗೂ ಸೇವೆಗಳ ಸದುಪಯೋಗವನ್ನು ಪಟ್ಟಣದ ಜನಕ್ಕೆ ಬಹಳ ಪ್ರೀತಿಪೂರ್ವಕವಾಗಿ ಅವರು ಕೊಡುವರಿದ್ದಾರೆ. ಅದನ್ನು ಪಟ್ಟಣದ ಜನ, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಸಹ ಸ್ವೀಕರಿಸಬೇಕು. ಒಳ್ಳೆಯ ಸೇವೆಯನ್ನು ಕೊಡೋರಿದ್ದಾರೆ. ಒಳಗೆ ಈಗ ನೋಡಿದ್ರೆ ನಮಗೇನೇನು ಬೇಕೋ ಅವ್ರು ಹೇಳ್ದಂಗೆ ಎಲ್ಲ ಒಂದೇ ಸೂರಿನ ಅಡಿ ಎನ್ನುವ ಹಾಗೆ ನಮಗೇನೇನು ಅವಶ್ಯಕತೆ ಇದೆಯೋ ಅವೆಲ್ಲವೂ ಸಹ ಒಂದೇ ಕಡೆ ಸಿಗ್ತಕ್ಕಂತಹ ವ್ಯವಸ್ಥೆ ಇದೆ. ಆದರೆ ಅದನ್ನು ಕಟ್ಟಬೇಕಾದ್ರೆ ಬ್ರೌನ್ವುಡ್ ಅವರಾಗಿರಬಹುದು ಅಥವಾ ನಮ್ಮ ಮಂದಾರದವರಾಗಿರಬಹುದು, ಒಂದು ಸಾಧನೆಯನ್ನು ಮಾಡಬೇಕು ಅಥವಾ ಏನನ್ನಾದರೂ ಸಾಧಿಸಬೇಕು, ಒಂದು ಹಂತಕ್ಕೆ ಬರಬೇಕು ಅಂತ ಹೇಳಿದ್ರೆ ಬರೀ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಅಥವಾ ಮನಸ್ಸಿನಲ್ಲಿ ಅಂದುಕೊಂಡು ಮನೆಯಲ್ಲಿ ಕೂತಿದ್ರೆ ಯಾವುದು ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾವ ಶೋರೂಮನ್ನು ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾವ ಕಟ್ಟಡವನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ನಾನೇನನ್ನಾದರೂ ಸಾಧನೆ ಮಾಡಬೇಕು ಅಂತಕ್ಕಂತಹ ಹಂಬಲ ತುಡಿತಾ ಇದ್ದು ಅದು ಭಗವಂತನ ಪಾದಕ್ಕೆ, ಭಗವಂತನ ಪಾದವನ್ನು ನಂಬಿ ನಮ್ಮ ಶ್ರಮವನ್ನು ಪ್ರತಿದಿನ ಭಗವಂತನ ಪಾದಕ್ಕೆ ಅರ್ಪಿಸಿದ್ದೆ ಆದರೆ ಖಂಡಿತವಾಗಿಯೂ ಭಗವಂತ ಒಂದು ದಿನ ನಾವು ಅಂದುಕೊಂಡಿರ್ತಕ್ಕಂಥ ಸ್ಥಾನಕ್ಕಿಂತ ಮೇಲಿನ ಸ್ತರದಲ್ಲಿ ಭಗವಂತ ನಮ್ಮನ್ನ ಇರಿಸ್ತಾನೆ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ದೃಢವಾದ ನಂಬಿಕೆ. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಬ್ರೌನ್ವುಡ್ ಹಾಗೂ ನಮ್ಮ ಗಣಪತಿಯವರೇ ಉದಾಹರಣೆ.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಕುಮಟಾ ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ರಾಜೇಶ್ ಮಡಿವಾಳ್ ಮಾತನಾಡಿ, ಮನುಷ್ಯ ಕಷ್ಟಪಟ್ಟರೆ ಒಳ್ಳೆಯ ಸ್ಥಾನಕ್ಕೇರಲು ಸಾಧ್ಯ. ಅದಕ್ಕೆ ನನ್ನ ಸಹೋದರ ಗಣಪತಿ ಮಡಿವಾಳ್ ಸಾಕ್ಷಿ. ಬ್ರೌನ್ವುಡ್ ಸಂಸ್ಥೆಯಿಂದ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಸಾಮಗ್ರಿ ದೊರೆಯುವ ಮೂಲಕ ಸಂಸ್ಥೆಯ ಉದ್ಯಮ ಯಶಸ್ಸು ಕಾಣಲಿ ಎಂದು ಶುಭ ಹಾರೈಸಿದರು.
ಒಂದಂತೂ ಒಂದಂತೂ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಮನುಷ್ಯ ಕಷ್ಟಪಟ್ಟರೆ ಯಾವ ಮಟ್ಟಕ್ಕೆ ಎಲ್ಲಿಗೆ ಹೋಗ್ತಾನೆ ಅಂತ ಹೇಳೋದಕ್ಕೆ ನಮ್ಮ ತಮ್ಮ ಗಣಪತಿ ಮಡಿವಾಳವರೇ ಸಾಕ್ಷಿ. ಯಾಕಂತಂದರೆ ಆ ಮನುಷ್ಯ ಯಾವಾಗೂ ತಾನು ಬೆಳಿಬೇಕು, ಇತರ ಇತರ ಸಮಾಜದ ಮಧ್ಯದಲ್ಲಿ ಬೆಳಿಬೇಕಂತ ಹೇಳಿದ್ರೆ ಭಾಳ ಕಷ್ಟದ ವಿಚಾರ. ಅಂಥ ಒಂದು ಇದರೊಳಗೂ ಸಹ ಕಾಂಪಿಟೇಷನ್ ಯುಗದಲ್ಲೂ ಸಹ ಈ ಒಂದು ಸ್ಥಾನಕ್ಕೆ ಬಂದು ಮುಟ್ಟ ಮುಟ್ಟಿದ್ದಾನೆ ಅಂತ ಹೇಳಿದ್ರೆ ನನಗೆ ಭಾಳ ಖುಷಿ ಆಗ್ತದೆ. ಯಾಕಂತಂದರೆ ಆದಷ್ಟು ಇಲ್ಲಿ ಕಾಂಟ್ಯಾಕ್ಟ್ ಇಲ್ಲದೇ ಇರುವಂಥ, ಆಲ್ರೆಡಿ ಸಣ್ಣಕ್ಕಿರ್ಬೇಕಾದ್ರೆ ಅವ ಮೆ ಇದು ಮಿಲಿಟ್ರಿಗೆ ಹೋಗ್ಬಿಟ್ಟಿದ್ದ. ಬಂದು ಇಂಥದ್ದೊಂದು ಮಾಡಬೇಕು ಅಂತ ಹೇಳ್ಕೊಂಡು ರಾತ್ರಿ ಹಗಲು ವಿಚಾರ ಮಾಡಿ ಭಾಳ ಕಷ್ಟಪಟ್ಟು ದುಡ್ಡನ್ನು ಹೊಂದಿಸಿ ಇಂಥದ್ದೊಂದು ಬಿಲ್ಡಿಂಗನ್ನು ಕಟ್ಟಿ ಇವತ್ತು ಬ್ರೌನ್ವುಡ್ನವರಿಗೆ ಅವರಿಗೆ ಬಿಟ್ಟುಕೊಡ್ತಾ ಇದ್ದಾರೆ ಶೋರೂಮ್ ಮಾಡೋ ಸಲುವಾಗಿ. ಹಾಗೆ ಈ ಗಣಪತಿ ಅವರಿಗೆ ಮುಂದೊಂದು ದಿವಸದಲ್ಲಿ ಇದಕ್ಕಿಂತ ಹೆಚ್ಚಿನ ಒಂದು ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಹೊರ ಕಂಪನಿಗಳಿಗೆ ಒಂದು ಬಾಡಿಗೆ ಕೊಟ್ಟು ಕುಮಟಾದ ಜನ ಸಾರ್ವಜನಿಕರಿಗೆ ಯೋಗ್ಯ ರೀತಿಯಲ್ಲಿ ಒಳ್ಳೆಯ ಸಾಮಗ್ರಿಗಳಲ್ಲಿ ಸಿರುವ ಸಿಗುವಂತಾಗಲಿ ಅಂತ ಹೇಳ್ಕೊಳ್ತಾ ಬಯಸ್ತೇನೆ. ಹಾಗೆ.
ಈ ವೇಳೆ ಕುಮಟಾ ಪುರಸಭೆ ಮುಖ್ಯಾಧಿಕಾರಿಗಳಾದ ವಿದ್ಯಾಧರ್ ಕಲಾದಗಿಯವರು ಮಾತನಾಡಿ, ಕುಮಟಾದಲ್ಲಿ ನೂತನ ಶಾಖೆ ಆರಂಭಿಸಿದ ಎಜೆಎಸ್ಆರ್ ಎಂಟರ್ಪ್ರೈಸಸ್ನ ಬ್ರೌನ್ ವುಡ್ ಸಂಸ್ಥೆಯು ಇನ್ನಷ್ಟು ಎತ್ತರಕ್ಕೆ ಬೆಳೆಯುವ ಜೊತೆಗೆ ಕುಮಟಾದ ಜನತೆಗೆ ಅತ್ಯುನ್ನತ ಸೇವೆ ನೀಡುವ ಮೂಲಕ ಜನಮೆಚ್ಚುಗೆಗೆ ಪಾತ್ರವಾಗಲಿ ಎಂದು ಶುಭ ಹಾರೈಸಿದರು.
ಹೊಸ ಉಲ್ಲಾಸವನ್ನು ಈ ಒಂದು ಸಂಸ್ಥೆಗೆ ತುಂಬಲಿ ಅಂತ ಹೇಳಿ ನಾನು ಈ ಒಂದು ವೇದಿಕೆ ಮೂಲಕ ನಾನು ಆ, ಭಕ್ತಿಪೂರ್ವಕ ಕೇಳ್ಕೊಳ್ತೇನೆ. ಈ ಒಂದು ಸಮಾರಂಭವನ್ನು ನಡೆಸ್ಕೊಳ್ಳ ಕಾರ್ಯಕ್ರಮವನ್ನು ಈ ಒಂದು ಕಟ್ಟಡ ಕಟ್ಟಿ ಆ, ಈ ಒಂದು ಬ್ರೌನ್ ವುಡ್ ಸಂಸ್ಥೆ ಶೋರೂಮನ್ನು ತೆಗೆದು ಆ, ನನ್ನನ್ನು ಕೂಡ ಆಹ್ವಾನಿಸಿದ್ದಕ್ಕಾಗಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಈ ಒಂದು ಕುಮಟಾ ನಗರಕ್ಕೆ ಈ ಒಂದು ಬ್ರೌನ್ ವುಡ್ ಸಂಸ್ಥೆ ಶೋರೂಮ್ ಅವಶ್ಯಕತೆ ಐತೆ ಅಂತ ನಾನು ನಿಮ್ಮ ನಾ ಒಂದು ವೇದಿಕೆ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಈ ಒಂದು ಶೋರೂಮನ್ನ ಸದುಪಯೋಗ ಪಡ್ಕೋಬೇಕು. ತಾಯಿ ಗ್ರಾಮ ದೇವತೆ ಆದಂತಹ ತಾಯಿ ಆ, ಶಾಂತಿಕಾ ಪರಮೇಶ್ವರ ಸ- ಶಾಂತಿಕಾ ಪರಮೇಶ್ವರಿ ದೇವಿಯ ಆಶೀರ್ವಾದ ಹಾಗೂ ಈ ಒಂದು ವೇದಿಕೆ ಮೂಲ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ಗುರುಗಳ ಆಶೀರ್ವಾದ ಎಲ್ಲರ ಮೇಲೆ ಇರಲಿ.
ನಿವೃತ್ತ ಸೈನಿಕ ಹಾಗೂ ಮಂದಾರ್ ಇಲೈಟ್ನ ಮಾಲೀಕರಾದ ಗಣಪತಿ ಮಡಿವಾಳ್ ಅವರು ಮಾತನಾಡಿ, ಸ್ಥಳೀಯರಿಗೆ ಉದ್ಯೋಗ ನೀಡಬೇಕು ಎಂಬ ನನ್ನ ಕನಸು ಇಂದು ಪುಟ್ಟ ಹೆಜ್ಜೆಯ ಮೂಲಕ ಪ್ರಾರಂಭಗೊಂಡಿದೆ ಎಂದರು.
ನಮ್ಮ ಬ್ರದರ್ಸ್, ಎಲ್ಡರ್ ಬ್ರದರ್ಸ್ ಅನ್ಬೋದು, ಭಾಳ ಕಷ್ಟಪಟ್ಟಿದ್ದಾರೆ. ಈ ಇದನ್ನ ಈಗ ಒಂದು ನಾಲ್ಕೈದು ದಿನದಿಂದ ನಾನು ನೋಡ್ತಾ ಇದ್ದೀನಿ. ಬೆಳಿಗ್ಗೆ ನಾಲ್ಕು ಗಂಟೆ ತನಕ ಆ, ಇಲ್ಲಿ ಶ್ರಮಪಟ್ಟು, ಆಮೇಲೆ ಮತ್ತೆ ಬೆಳಿಗ್ಗೆ six o'clock seven o'clock ಇಲ್ಲಿ ಬಂದು ಒಂದು ನಮ್ಮ ಕುಮಟಕ್ಕೆ ಒಂದೇ ಸೂರಿನಲ್ಲಿ ಎಲ್ಲ, ಆ, ಈಗ ನಾವೇನಾದರೂ ಒಂದು ಐಟಮ್ ತೊಗೊಳ್ಬೇಕಂತಿದ್ರೆ, ಒಂದು ಮೊಬೈಲ್ ತೊಗೊಳೋದಿದ್ರೆ ಒಂದು ಶಾಪು, ಫ್ರಿಜ್ ತೊಗೊಳೋದಿದ್ರೆ ಒಂದು ಶಾಪು, ಎಲ್ಲ ಬೇರೆ ಬೇರೆ ಶಾಪಿಗೆ ಹೋಗ್ಬೇಕಿತ್ತು. ಈಗ ಎಲ್ಲ ಒಂದೇ ನಮ್ಮ ಈ ಸೂರಿನಲ್ಲಿ ಸಿಗುತ್ತೆ. ಮತ್ತೆ ಮತ್ತೊಂದು ಖುಷಿ ವಿಷಯ ಏನಂದ್ರೆ, ನಂದು ಭಾಳ ಆಸೆ ಇತ್ತು ನಮ್ಮ ಊರ್ ಜನರಿಗೆ ಕೆಲಸ ಕೊಡಬೇಕು. ಎಷ್ಟೇ ನಾವು ಏನೇ ಮಾಡಿದ್ರು ನಮ್ಮ ಊರ್ ಜನರಿಗೆ ನಾವು ಕೆಲಸ ಕೊಡ್ಬೇಕಂತೇಳಿ ನಮ್ಮ ಬ್ರೌನ್ವುಡ್ ಸರ್ಸ್ಗಳು ಹೊರಗಿಂದ ಯಾರನ್ನೂ ಕರ್ಕೊಂಡಿಲ್ಲ, ಹದಿನೈದು ಜನರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದಾರೆ ನಮ್ಮ ಕುಮಟಾದವ್ರನ್ನೇ. ಅದೊಂದು ನನಗೆ ಭಾಳ ಖುಷಿ ಆಗುತ್ತೆ. Thank you sir. ಇನ್ನೂ ನೀವು ಕರ್ನಾಟಕ ರಾಜ್ಯಂತ ಮತ್ತೂ ಜಾಸ್ತಿ ಮಾಡ್ಬೇಕಿದನ್ನ, ನಮ್ಮ ಜನರಿಗೆ ಕೆಲಸ ಕೊಡಬೇಕು. ನಮ್ದಂತೂ ಸಪೋರ್ಟ್ ಎನಿ ಟೈಮ್ ಇರುತ್ತೆ ಸರ್. ಆದ್ರೂ ನಾನು ಕಟ್ಟೋಕೆ ಟ್ರೈ ಮಾಡ್ತೀನಿ ಬೇರೆ ಕಡೆ ಎಲ್ಲ ಬಿಲ್ಡಿಂಗ್ನ. ನಿಮ್ಮ ಸಪೋರ್ಟು ನಮ್ಗಿರಲಿ.
ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಗಣೇಶ್ ಗಾಂವ್ಕರ್, ವಿಠಲ್ ನಾಯಕ್, ರಾಮಚಂದ್ರ ಮಡಿವಾಳ್, ರಮಾ ಮಡಿವಾಳ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕುಮಟಾದಲ್ಲಿ ನೂತನವಾಗಿ ಶುಭಾರಂಭಗೊಂಡ ಬ್ರೌನ್ ವುಡ್ ಶೋರೂಮ್ನಲ್ಲಿ furnitures, interiors, curtains, wallpaper, electronics, home appliances ಸೇರಿದಂತೆ ವಿವಿಧ ಗೃಹೋಪಯೋಗಿ ವಸ್ತುಗಳು ರಿಯಾಯಿತಿ ದರದಲ್ಲಿ ಲಭ್ಯವಿದೆ. ಗ್ರಾಹಕರು ತಮ್ಮ ಮನೆ, ಕಚೇರಿ, ವಾಣಿಜ್ಯ ಮಳಿಗೆಗಳಿಗೆ ಅಗತ್ಯವಾದ ಪೀಠೋಪಕರಣಗಳು, ಗೃಹ ಬಳಕೆ ಸಾಮಗ್ರಿಗಳನ್ನು ಬ್ರೌನ್ ವುಡ್ ಶೋರೂಮ್ನಲ್ಲಿ ಖರೀದಿಸುವ ಮೂಲಕ ಸಹಕಾರ ನೀಡಬೇಕು ಎಂದು ಬ್ರೌನ್ ವುಡ್ ಗ್ರೂಪ್ಸ್ ವಿನಂತಿಸಿದೆ. ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.